ಪ್ರಯಾಣಿಕರು ಬೆಳಗಾವಿಗೆ ಬಂದ್ರೆ ಲಗೇಜ್ ಮಾತ್ರ ಬೆಂಗಳೂರಿನಲ್ಲೇ ಉಳ್ಕೊಂಡಿದೆ. ಬೆಳಗಾವಿಯಲ್ಲಿ ವಿಮಾನ ಸಿಬ್ಬಂದಿ ಎಡವಟ್ಟನ್ನ ಮಾಡಿದ್ದಾರೆ. ಮಾಜಿ ಸಿಎಂ ಬ್ಯಾಗ್ ಅನ್ನ ಕೂಡ ಬೆಂಗಳೂರಿನಲ್ಲೇ ಬಿಟ್ಟು ಬಂದಿದೆ ವಿಮಾನ. ಪ್ರಯಾಣಿಕರನ್ನ ಕರೆತಂದು ಅವರ ಬ್ಯಾಗ್ ಅನ್ನ ಮಾತ್ರ ಬೆಂಗಳೂರಿನಲ್ಲೇ ವಿಮಾನ ಬಿಟ್ಟು ಬಂದಿರುವಂತದ್ದು ವಿಚಿತ್ರ ಘಟನೆಗೆ ಸಾಕ್ಷಿಯಾಗಿದೆ ಬೆಳಗಾವಿಯ ವಿಮಾನ ನಿಲ್ದಾಣ. ಬ್ಯಾಗ್ ಅನ್ನ ಹುಡುಕಿ ಹುಡುಕಿ ಅಲ್ಲಿಗೆ ಬಂದಿದ್ದಂತಹ ಪ್ರಯಾಣಿಕರೆಲ್ಲರೂ ಕೂಡ ಕಂಗಾಲಾಗಿ ಹೋಗಿದ್ರು. ನಿನ್ನೆ ಸಂಜೆ ಐದು ಐವತ್ತೈದಕ್ಕೆ ಬೆಂಗಳೂರಿನಿಂದ ವಿಮಾನ ಹೊರಟಿತ್ತು. ಬೆಳಗಾವಿಗೆ ರಾತ್ರಿ ಏಳು ಮೂವತ್ತಕ್ಕೆ ವಿಮಾನ ತಲುಪಿದೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಬ್ಯಾಗ್ ಕೂಡ ಅಲ್ಲಿ ಮಿಸ್ ಆಗಿದೆ. ಸುಮಾರು ಇಪ್ಪತ್ತೆರಡು ಪ್ರಯಾಣಿಕರ ಬ್ಯಾಗ್ ಅನ್ನ ಅಲ್ಲಿನ ಸಿಬ್ಬಂದಿ ಬಿಟ್ಟು ಬಂದಿದ್ದಾರೆ. ಮಲೇಷಿಯನ್ ವಿದ್ಯಾರ್ಥಿಗಳ ಬ್ಯಾಗ್ ಎಲ್ಲ ಕೂಡ ದೊಡ್ಡದಿತ್ತು. ಹೀಗಾಗಿ ಕೆಲ ಪ್ರಯಾಣಿಕರ ಬ್ಯಾಗ್ ಅನ್ನ ಅಲ್ಲೇ ಬಿಟ್ಟು ಬಂದಿದ್ವಿ ಅಂತ ಹೇಳಿ ಸಿಬ್ಬಂದಿ ಹೇಳಿದ್ದಾರೆ. ಉಳಿದ ಪ್ರಯಾಣಿಕರ ಬ್ಯಾಗ್ ಅನ್ನ ತರಿಸಿಕೊಡೋದಾಗಿ ಅಲ್ಲಿನ ಸಿಬ್ಬಂದಿ ಹೇಳಿದ್ದಾರೆ. ವಿಮಾನದ ಸಿಬ್ಬಂದಿ ಮಾತಿಗೆ ಪ್ರಯಾಣಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ.